ಭಾಲ್ಕಿ ತಾಲೂಕಿನ ಜೋಳದಾಪ್ಕ ಗ್ರಾಮದಲ್ಲಿನ ಅಂಗನವಾಡಿ ಸಿ ಕೇಂದ್ರದ ಅಂಗನವಾಡಿ ಕಾರ್ಯಕರ್ತೆ ಬೇಗಂ ಗಂಡ ಸೈಯದ್ ಖಲೀಮುದ್ದೀನ್ ಖಾದ್ರಿ ಇವರು ತಾ ಮಾಡಿದ ತಪ್ಪು ಸರಿಪಡಿಸಲು ಭಾಲ್ಕಿ ತಾಲೂಕಿನ ಸಿಡಿಪಿಒ ಶ್ರೀನಿವಾಸ್ ಬಾಳ್ವಲ್ಲೆ ಅವರು ಎರಡು ಲಕ್ಷದ ಬೇಡಿಕೆ ಇಟ್ಟಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರರ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ನಮ್ಮ ಅಂಗನವಾಡಿಯಲ್ಲಿ ಸಹಾಯಕಿ ಅಭ್ಯರ್ಥಿಗೆ ಪರಿಶಿಷ್ಟ ಜಾತಿಯ ಎಸ್ಸಿ ಮೀಸಲಾತಿಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು. ಅದನ್ನು ಹೊರತುಪಡಿಸಿ ಪರಿಶಿಷ್ಟ ಪಂಗಡ ಮೀಸಲಾತಿ ಹುದ್ದೆಗೆ ಮಿಸ್ಟೇಕ್ ಆಗಿ ಅರ್ಜಿ ಸಲ್ಲಿಸಿರುವ ಪ್ರಯುಕ್ತ ನಾನು ತಪ್ಪು ಮಾಡಿದ್ದು ಅದನ್ನು ಸರಿಪಡಿಸಿ ನನ್ನಿಂದಾಗಿರುವ ತಪ್ಪು ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ಶಿಶು ಅಭಿವೃದ್ಧಿ ಅಧಿಕಾರಿಗೆ ಅರ್ಜಿ ಬರೆದಿದ್ದೇನೆ. ಅದರ ಬದಲಾಗಿ ಶಿಶು ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ ಬಾಳ್ವಲ್ಲೆ ಅವರು ನನಗೆ ಎರಡು ಲಕ್ಷದ ಬೇಡಿಕೆ ಇಟ್ಟಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಈಗಾಗಲೇ ರೂಪಾಯಿ ಮೂವತ್ತು ಸಾವಿರ ಆನ್ಲೈನ್ ಮೂಲಕ ವೀರೇಂದ್ರ ಪಾಟೀಲ್ ಎನ್ನುವ ವ್ಯಕ್ತಿ ಕಂಪ್ಯೂಟರ್ ಆಪರೇಟರ್ ಇವರಿಗೆ ಆನ್ಲೈನ್ ಮೂಲಕ ಹಣ ಕಳಿಸಿದ್ದೇನೆ. ಬಾಕಿ ಹಣ ನೀಡುವುದಾಗಿ ನನಗೆ ಕಿರುಕುಳ ನೀಡ್ತಾ ಇದ್ದಾರೆ. ನಿಮ್ಮಿಂದ ಆಗಿಲ್ಲ ಅಂದ್ರೆ ಬೇರೆ ಅಂಗನವಾಡಿ ಸಹಾಯಕಿಗೆ ನಾವು ನೇಮಕ ಮಾಡಿ ಅವರ ಮೂಲಕ ಹಣ ಪಡಿತಾ ಇದ್ವಿ ಅಂತ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಭಾಲ್ಕಿ ಸಿಡಿಪಿಒ ಅವರು ಅಂಗನವಾಡಿ ಪೂಜಾ ಟೀಚರ್ ಮೂಲಕ ನನಗೆ ಹಣದ ಬೇಡಿಕೆ ಇಟ್ಟಿದ್ದಾರೆ. ಕೊಡದೇ ಇರುವ ಕಾರಣ ನನ್ನ ಮೇಲೆ ಪೂಜಾ ಅಂಗನವಾಡಿ ಟೀಚರ್ ಇವರು ಹಲ್ಲೆ ಮಾಡಿದ್ದಾರೆ ಎಂದು ಹಾಗೂ ಒಂದು ವೇಳೆ ಹಣ ನೀಡದೇ ಇದ್ದಲ್ಲಿ ನೌಕರಿಯಿಂದ ನಿನ್ನನ್ನು ತೆಗಿತೀವಿ ಅಂತ ನನಗೆ ಧಮಕಿ ಹಾಕಿದ್ದಾರೆ ಎಂದು ಅಂಗನವಾಡಿ ಕಾರ್ಯಕರ್ತೆ ಬೇಗಂ ಅವರು ಆರೋಪ ಮಾಡಿದ್ದಾರೆ.
ಸರ್, ನಾ ಅಂಗನವಾಡಿ ಟೀಚರ್ ಇದ್ರಿ ಜೋಳದಪ್ಪ ಸಿ ಕೇಂದ್ರ. ಇವ್ರು ಪೂಜಾ ಶಿಲಾ ಟೀಚರು ನನ್ನ ಬಲ್ಲಿ ಹಲ್ಲೆ ಮಾಡ್ರಿ, ಎರಡು ಲಕ್ಷ ರೂಪಾಯಿ ಹೆಲ್ಪರ್ ಪೋಸ್ಟಿಗೆ ಕೊಡ್ಬೇಕಂತ ಹೇಳಿ. ನನ್ನ ಬಲ್ಲಿ ರೊಕ್ಕ ಅರ್ಜ್ ಅರೇಂಜ್ಮೆಂಟ್ ಆಗಿಲ್ಲ, ನಾವು ಗರೀಬ್ ಮಂದಿ ರೀ ಸರ್. ಅದು ನೀ ರೊಕ್ಕ ಕೊಡಲ್ಲ ಹೋದ್ರೆ ನಾವು ಬೇರೆಯವ್ರಿಗೆ ಮಾಡ್ತಿದ್ದೇವೆ, ನೀ ಯಾಕಂದಿ ಅಂಥೇಳಿ ನನಗೆ ಹಲ್ಲೆ ಮಾಡಿ ಹೊಡೆದು ನನ್ನ ಬಳೆ ಎಲ್ಲ ಒಡೆದು ಹಾಕ್ಯಾಳ. ಸಿ ಡಿ ಪಿ ಸರ್ ಪೂಜಾ ಶಿಲಾ ಟೀಚರಿಗೆ ಕಳ್ಸಿಕೊಟ್ರಿ ನಮ್ಮಲ್ಲಿ ಅಂಗನವಾಡಿ.
ಹ್ಞೂ ಅಂಗನವಾಡಿ.
ಎರಡು ಲಕ್ಷ ರೂಪಾಯಿ ರೊಕ್ಕ ತಗೊಂಡ್ ಬಾ ಅಂತ ಹೇಳಿ ಕಳ್ಸಿಕೊಟ್ರಿ. ಅಡ್ಜಸ್ಟ್ ಆಗಲ್ ಹೋದ್ರು ರೊಕ್ಕ, ಅವ್ರು ಬಂದು ನನಗೆ ಹೊಡೆದು ಹೋಗ್ಯಾರ್ರಿ. ಪೂಜಾ ಶಿಲಾ ಟೀಚರು, ನಿನ್ನ ಮೇಲೆ ಕೇಸ್ ಹಾಕ್ತೇವು, ನಿನಗೆ ಜೈಲಿಗೆ ಕಳಿಸ್ತೇವೆ, ನಿನ್ನ ಡ್ಯೂಟಿ ಡಿಸ್ಮಿಸ್ ಮಾಡ್ತೇವೆ ನಾಳೆ ಹತ್ತು ಗಂಟೆ ತನ ಅಂತ ಹೇಳಿ ನನಗೆ ಹೇಳಿ ಹೋಗ್ಯಾರ್ರಿ. ಪೂಜಾ ಶಿಲಾ ನೋಟಿಸ್ ಕೊಟ್ರಿ.
ಮತ್ತು ನೋಟಿಸ್ ಕೊಟ್ಟೇನ್ರಿ.
ಇದು ಹೆಲ್ಪರ್ ಪೋಸ್ಟಿಗೆ ಎರಡು ಲಕ್ಷ ರೂಪಾಯಿ ಕೇಳಲ್ರಿ, ಯಾರ್ ರೊಕ್ಕ ಅಡ್ಜಸ್ಟ್ ಆಗಲ್ ಹೋದ್ರು ನೀ ಯಾಕೆ ಹಿಂಗೆ ಮಾಡಿದಿ, ನಾ ಬೇರೆ ಬಲ್ ರೊಕ್ಕ ತಗೋತಿದ ಅಂತ ಹೇಳಿ ನನಗೂ ಹಲ್ಲೆ ಮಾಡ್ರಿ, ಬಂದು ಹೊಡೆದ್ರ ನನಗೆ ಪೂಜಾ ಶಿಲಾ ಟೀಚರ್ ಅಂಗನವಾಡಿ.
हो रहा है, पूरे हरासमेंट कर रहे हैं ऑफिसर मिलके। ये गोदीपुर का गोदीपुर का टीचर पूरा पूजा पूजा टीचर गोदीपुर का सीडीपी दोनों मिलके हरासमेंट कर रहे हैं।
ಪೂಜೆ ಶೀಲ.
और ऑफिस को मैं खुद गया था, सीडीपी क्या बोल रहे हैं, ನಿಮ್ಮ ವೈಫ್ ಕಾಸ್ಟ್ ವೈಸ್ ಮಾಡಾರ ಅದು ಮಾಡಾರ ಅಂತ बोल के बोल रहे हैं। सीडीपी खुद झूठे बात डरा रहे हैं सीडीपी खुद। और पूजा पूजा टीचर अंगनवाड़ी को आके प- हमला करे हमारे घर वालों पे, आके मार के चूड़ियाँ उड़ियाँ फोड़ के गए। ನಿನಗೆ ಹಂಗೆ ಬಿಡಲ್ಲ, ಅಟ್ರಾಸಿಟಿ ಕೇಸ್ ಹಾಕ್ತೆ, ಅದು ಹಾಕ್ತೆ, ಇದು ಹಾಕ್ತೆ बोल के बोल के गए। वही पूरे झूठ बात करके हरासमेंट कर रहे हैं घर वालों को। ड्यूटी ड्यूटी निकाल देते हैं, वो करते हैं।
ನಾಳೆ ಹತ್ತು ಗಂಟೆ ತನಕ.
ಡ್ಯೂಟಿ ತೆಗಿತು.
कल सुबह दस बजे तक तेरी ड्यूटी रिटायरमेंट करते हैं, वो करते हैं, सस्पेंड करते हैं बोल के हरासमेंट कर रहे हैं पूरे।
ಸಸ್ಪೆಂಡ್ ಕರ್.